ಮಂಡ್ಯ ಕಾಂಗ್ರೆಸ್ನಲ್ಲಿ ಭಿನ್ನಮತ ಭುಗಿಲೆದ್ದಿದೆ. kpcc ಬೆದರಿಕೆಗೆ ಮಂಡ್ಯ ಕಾಂಗ್ರೆಸ್ಸಿಗರು ಮಣಿತಿಲ್ಲ. ಇಂದೇ ಸಾಮೂಹಿಕ ರಾಜೀನಾಮೆಗೆ ನಿರ್ಧಾರ ಮಾಡಿದ್ದಾರೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಮಂಡ್ಯ ಕಾಂಗ್ರೆಸ್ನಲ್ಲಿ ಭಿನ್ನಮತ ಭುಗಿಲೆದ್ದಿದೆ. kpcc ಬೆದರಿಕೆಗೆ ಮಂಡ್ಯ ಕಾಂಗ್ರೆಸ್ಸಿಗರು ಮಣಿತಿಲ್ಲ. ಇಂದೇ ಸಾಮೂಹಿಕ ರಾಜೀನಾಮೆಗೆ ಮಂಡ್ಯ ನಾಯಕರು ನಿರ್ಧರಿಸಿದ್ದಾರೆ. ಏನು ನೀವು ಶಿಸ್ತು ಕ್ರಮ ಕೈಗೊಂಡ್ರು ಸುಮಲತಾಗೆ ನಮ್ಮ ಬೆಂಬಲ ಇದೆ.
ಆಯ್ತಾ? ಆಮೇಲೆ ಜೊತೆಗೆ ಏನ್ ರಮ್ಯಾ ಮೇಡಮ್ ಅವ್ರು ಸೋತ್ರು, ಅವಾಗ ಪಕ್ಷ ನಿಷ್ಠೆ ಮರ್ತೋಗಿತ್ತು. ಇದೇ ಪುಟ್ಟರಾಜು ಗೆಲುವಿಗೆ ಯಾರ್ಯಾರು ಆಗವ್ರೆ ಅನ್ನುವಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದು. ಎಷ್ಟು ಕೇಳುವಂತ ಕೆಲಸವನ್ನು ಮಾಡ್ತಾರೆ. ನಾನು ಹೇಳ್ತಾ ಇರುವಂತದ್ದು ಅಷ್ಟೇ. ಹೌದು, ನೇರವಾಗಿ ಹೇಳ್ತಾ ಇದೀವಿ. ಅಮರಾವತಿ ಚಂದ್ರಶೇಖರ್ ಅವರೇ ಆಯ್ತಾ ರಮ್ಯವರ ಸೋಲಿಗೆ ಪ್ರಮುಖವಾದಂತ ಕಾರಣಕರ್ತರು ಕೂಡ. ಏನಕ್ಕೆ ಅಂತ ಹೇಳಿದ್ವಲ್ಲ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮತ್ತೊಬ್ರು ನಾಯಕರಾಗಬಾರ್ದು, ಬರೀ ಇವರೇ ನಾಯಕರಾಗಿರ್ಬೇಕು, ಇವರಿಂದ ಎಲ್ಲ ಕಾರ್ಯಕರ್ತರು ಅವ್ರ ಹಿಂದೆ ಕೈ ಕಟ್ಕೊಂಡು ನಿಂತಿರ್ಬೇಕು. ಇದು ಅವ್ರ ಸ್ವಾರ್ಥ ರಾಜಕಾರಣ ಅಲ್ಲ. ಆದ್ರೂ ಕೂಡ ಈ ಜಿಲ್ಲೆಯ ಜವಾಬ್ದಾರಿಯನ್ನ ಚುನಾವಣೆ ಮಾಡಿದಂತ ಸಂದರ್ಭದಲ್ಲಿ ಅವರನ್ನೇ ಡಬಲ್ ಗೇಮ್ ರಾಜಕಾರಣ ಮಾಡಿದಂತವ್ರು. ಇವತ್ತೇನು ಹೊಸ್ತೇನಲ್ಲ ಅವರು. ಹೌದು, ಇವತ್ತು ಕೂಡ ಕಾಂಗ್ರೆಸ್ನ ಸೋಲಿಗೆ ಕೆಲವು ಕಾಂಗ್ರೆಸ್ನವರೇ ಕಾರಣ ಹೊರತು ಇನ್ಯಾರೂ ಅಲ್ಲ. ಅವರ ಯಾರು ಅವರ ಅಭಿಮಾನಿ ಬಳಗದಲ್ಲಿ ಮತ್ತೆ ಆತ್ಮೀಯ ಸ್ನೇಹಿತರು ಅನ್ಸ್ಕೊಂಡವ್ರು ಅವರೆಲ್ಲರೂ ಕೂಡ ಇದ್ರು. ನಾನು ಅವರ ಅಮರತಿ ಚಂದ್ರಶೇಖರ್ ಅವರ ಆಪ್ತ ಬಳಗ ಅಂತ ಹೇಳ್ತಾ ಇದ್ದೀನಿ. ಅವರು ಅಂಬರೀಶ್ ಅವರ ಆಪ್ತ ಬಳಗದಲ್ಲಿ ಅಮರಾವತಿ ಅವರು, ಅಮರಾವತಿ ಅವರ ಆಪ್ತ ಬಳಗದಲ್ಲಿ ಅಂಬರೀಶ್ ಅವ್ರು ಬರಲ್ಲ.
ದಯಮಾಡಿ ಇನ್ನೊಂದು ವಿಚಾರ ತಮ್ಮ ಗಮನಕ್ಕೆ. ಈಗ ಮೈತ್ರಿ ಧರ್ಮ ಪಾಲನೆ ಮಾಡ್ತಾ ಇದ್ರಿ ಅಂತ ಹೇಳಿದ್ರಲ್ಲ, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮೊದಲು ಮೈತ್ರಿ ಧರ್ಮ ಪಾಲನೆ ಮಾಡ್ಲಿ. ಇದು ಮಹಾಗಠಬಂಧನ್ ಅಂತೇಳಿ ರಾಷ್ಟ್ರ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು. 28 ಕ್ಷೇತ್ರಕ್ಕೂ ಕೂಡ ಮುಖ್ಯಮಂತ್ರಿಗಳು ಅವರು ಅವರದೇ ಆದಂತ ಕೊಡುಗೆಯನ್ನ ನೀಡ್ತಾರೆ.
ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೋಹನ್ ರಾಜು. ಮೋಹನ್ ರಾಜು, ಹಿಂದಿನಿಂದಲೂ ಕೂಡ ಅದು ಎಕ್ಸ್ಪೆಕ್ಟೆಡ್, ಕಾಂಗ್ರೆಸ್ ಕಾರ್ಯಕರ್ತರು ಅಂಬರೀಶ್ ಪತ್ನಿ ಸುಮಲತಾ ಪರವಾಗಿ ಅವ್ರು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಸೊ ಈ ಕಡೆ ಡಿ.ಕೆ. ಶಿವಕುಮಾರ್ ಬಂದು ಮಾತನಾಡಿಸಿದ್ರು ಕೂಡ ಅವ್ರು ಯಾವುದೇ ರೀತಿ ಜಗ್ಗಲ್ಲ, ನಾವು ಸಪೋರ್ಟ್ ಮಾಡೋದೇ ಸುಮಲತಾ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಭಿನ್ನಮತ ಮುಂದೆ ಕಾಂಗ್ರೆಸ್ ಏನ್ ಮಾಡುತ್ತೆ ಮುಂದೆ ಅಂತ, ಅವರ ನಡೆ ಏನಾಗಿರಬಹುದು ಅಂತ?
ಖಂಡಿತವಾಗ್ಲೂ ದಿವ್ಯ, ಯಾಕಂದ್ರೆ ಈಗಾಗಲೇ ಕೆಲವು ಕಾಂಗ್ರೆಸ್ ಮುಖಂಡರು sumalatha ambarish ಜೊತೆ ಬಹಿರಂಗವಾಗಿ ಗುರುತಿಸ್ಕೊಂಡಿದ್ರು. ಈ ನಿಟ್ಟಿನಲ್ಲಿ ನಿನ್ನೆ ಇದಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಇಬ್ಬರು ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರನ್ನ ಒಂದು ಉಚ್ಚಾಟನೆಯನ್ನ ಮಾಡಿದ್ರು. ಇದರಿಂದ ಬೇಸರಗೊಂಡಿರ್ತಕ್ಕಂಥ mandya ಜಿಲ್ಲೆಯ ವಿವಿಧ ಕಾಂಗ್ರೆಸ್ ಮುಖಂಡರು ಇವತ್ತು ಸಾಮೂಹಿಕ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವರೆಲ್ಲ ಈಗಾಗಲೇ ಸುಮಲತಾ ಅವರ ಬೆಂಬಲಕ್ಕೆ ನಿಂತಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರಾದಂತಹ ರಾಜ್ಯ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ಅರವಿಂದ್ ಇರ್ಬೋದು, ಮತ್ತೆ ಸ್ಥಳೀಯ ವಕ್ತಾರರಾಗಿರ್ತಕ್ಕಂಥ ಶಶಿಕುಮಾರ್ ಮತ್ತೆ ನಾಗಮಂಗಲ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಶರತ್ ರಾಮು ಸೇರಿದಂತೆ ಸರಿಸುಮಾರು 10ಕ್ಕೂ ಹೆಚ್ಚು ಮಂದಿ ಈಗಾಗಲೇ ಒಂದು ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇದು ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ mandya ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನೆಲಸಮ ಮಾಡೋದಕ್ಕೆ ಈಗಾಗಲೇ ರಾಜ್ಯ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಇದರಿಂದ ಬೇಸತ್ತು ನಾವು ಸುಮಲತಾ ಅವರ ಬೆಂಬಲಕ್ಕೆ ನಿಲ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳ್ಬೋದು ದಿವ್ಯಾ.
ಓಕೆ, ಧನ್ಯವಾದಗಳು ಮೋಹನ್ ರಾಜ್ ತಮ್ಮ ಮಾಹಿತಿಗಾಗಿ.